ಆಕ್ಸಿಜನ್ ಬೇಕೋ ಅವ್ರಿಗೆ ಆಕ್ಸಿಜನ್ ಕೊಡುವಂಥದ್ದು, ಯಾರಿಗೆ ಔಷಧಿ ಬೇಕೋ ಅವ್ರಿಗೆ ಔಷಧಿ ಕೊಡುವಂಥದ್ದು, ಈ ತರ ಅನೇಕ ಜನ ಸಹಾಯ ಮಾಡಿದ್ರು. ಹೌದಾ? ಅದೇ ರೀತಿ ಆಗ ಅಂದ್ರೆ ಬ್ರಿಟಿಷರು ಇಲ್ಲಿ ಆಳ್ವಿಕೆ ಮಾಡ್ತಾ ಇದ್ದಂತ ಕಾಲಘಟ್ಟದಲ್ಲಿ ಏನಾಯ್ತು, ಪ್ಲೇಗ್ ಅಂತ ಒಂದು ದೊಡ್ಡ ರೋಗ ಬಂದಿತ್ತು. ಕೇಳಿದಿರಾ? ಪ್ಲೇಗ್ ಯಾವ ಯಾವ ಯಾವ್ದ್ರಿಂದ ಬರುವಂತಹ ರೋಗ ಅದು? ಪ್ಲೇಗ್ ಯಾವ್ದ್ರಿಂದ? ಇಲಿಗಳಿಂದ ಬರ್ತಕ್ಕಂತಹ ರೋಗ. ಓಕೆ, ಇಲಿಗಳಿಂದ ಬರ್ತಕ್ಕಂತಹ ರೋಗ ಆಗ ತುಂಬಾ ಜಾಸ್ತಿ ಆಗಿತ್ತು. ಈ ಕೊರೋನಾ ಹೇಗೆ ಒಬ್ಬರಿಂದ ಒಬ್ಬರಿಗೆ ಹರಡ್ತಾ ಇತ್ತು, ಆ ರೀತಿ ಅವಾಗ ಕೂಡ ಹೆಚ್ಚಾಗಿ ಎಲ್ಲಾ ಕಡೆ ಹಬ್ಬಿದ್ದಂತಹ, ಒಬ್ಬರಿಂದ ಒಬ್ಬರಿಗೆ ಹರಡ್ತಾ ಇದ್ದಂತಹ ಕಾಯಿಲೆ ಅಂತಂದ್ರೆ ಅದು ಈ ಪ್ಲೇಗ್ ಆಗಿತ್ತು. ಆ ಪ್ಲೇಗ್ ಹರಡಿದ್ದಂತವ್ರನ್ನೆಲ್ಲ ಒಂದ್ ಕಡೆ ಕೂಡ ಹಾಕಿದ್ರು. ಒಂದ್ ಕಡೆ ಕೂಡ ಹೆಂಗೆ ಕರೋನಾ ಬಂದವ್ರನ್ನ, ಪಾಸಿಟಿವ್ ಬಂದವ್ರನ್ನೆಲ್ಲ ಒಂದ್ ಕಡೆ ಹಾಕಿದ್ರಲ್ಲ, ಆ ರೀತಿ ಆಗ ಪ್ಲೇಗ್ ಬಂದಿದ್ದಂತವ್ರನ್ನ ಕೂಡ ಒಂದ್ ಕಡೆ ಕೂಡ ಹಾಕಿದ್ರು. ಆ ಪ್ಲೇಗ್ ಬಂದಿದ್ದಂತವ್ರನ್ನ ಒಂದ್ ಕಡೆ ಹಾಕಿದ್ರಲ್ಲ, ಅಲ್ಲಿಗೆ ತನ್ನ ಜೀವವನ್ನ ಲೆಕ್ಕಿಸದೆ, ತನ್ನ ಜೀವ ನನ್ನ ಜೀವ ಹೋಗುತ್ತೆ, ನನ್ನ ಪ್ರಾಣ ಹೋಗುತ್ತೆ ಅನ್ನೋದನ್ನು ಲೆಕ್ಕಿಸದೆ ಹೋಗಿ ಅವ್ರಿಗೆ ಅವ್ರ ಆರೋಗ್ಯ ಹೇಗಿದೆ, ಅವ್ರಿಗೆ ಔಷಧಿ ಬೇಕಾ, ಏನ್ ಬೇಕು ಅಂತ ವಿಚಾರಿಸ್ಕೊಂಡು ಅದನ್ನ ಕೊಡ್ತಾ ಇದ್ದಂತಹ ಒಬ್ಳು ಹೆಣ್ಮಗಳು ಅಂತಂದ್ರೆ ಅದು ಸೋದರಿ ನಿವೇದಿತಾ. ಅರ್ಥ ಆಗ್ತಿದ್ಯಾ? ನಾನು ಹೇಳೋ ವಿಚಾರ ಅರ್ಥ ಮಾಡ್ಕೊಳ್ಳಿ. ಏನೋ ಬೇರೆ ದೇಶದ ಒಬ್ಬಳು ಹೆಣ್ಣು ಮಗಳು ಭಾರತಕ್ಕೆ ಬಂದು ಇಲ್ಲಿ ಸಹಾಯ ಮಾಡ್ತಾರೆ ಅಂದ್ರೆ ನಾವು ಅವ್ರನ್ನ ಅಕ್ಕ ಅಂತ ಕರೆದ್ರೆ ತಪ್ಪಿದ್ಯಾ? ಇಲ್ಲ ಅಲ್ವಾ? ಹಾಗೇನೆ ಅದೇ ರೀತಿಯಾಗಿ ಮತ್ತೊಂದು ವಿಚಾರವನ್ನು ಹೇಳ್ತಾ ಹೋದ್ರೆ, ಆ ಇನ್ ಗೊತ್ತಿದೆ, ಹೆಣ್ಮಕ್ಳು ಮನೆಯಿಂದ ಹೊರಗಡೆನೆ ಬರೋ ಹಾಗಿಲ್ಲ ಅನ್ನುವಂತ ಕಾಲಘಟ್ಟ ಇತ್ತು. ಯಾವಾಗ? ಪ್ರಾಚೀನ ಕಾಲದಲ್ಲಿ. ನ ಸ್ತ್ರೀ ಸ್ವಾತಂತ್ರ್ಯ ಮರ್ಹತಿ. ಹೆಣ್ಮಕ್ಳು ಹುಟ್ಟಿದ್ಮೇಲೆ ಚಿಕ್ಕ ವಯಸ್ಸಿನಲ್ಲಿದ್ದಾಗ ಅಪ್ಪ ಅಮ್ಮನ ಆಶ್ರಯದಲ್ಲಿ, ಮದ್ವೆ ಆದ್ಮೇಲೆ ಗಂಡನ ಆಶ್ರಯದಲ್ಲಿ, ವಯಸ್ಸಾದ್ಮೇಲೆ ಆ ಮಕ್ಕಳು ಹೇಗೆ ಸರ್ ಮದ್ವೆ ಆದ್ಮೇಲೆ ಮದ್ವೆ ಆದ್ಮೇಲೆ ಗಂಡನ ಆಶ್ರಯದಲ್ಲಿ, ಹಾಗೆ ವಯಸ್ಸಾದ್ಮೇಲೆ ಮಕ್ಕಳ ಆಶ್ರಯದಲ್ಲಿ ಬೆಳಿಬೇಕು ಅಂತಕ್ಕಂಥದ್ದು ಆ ಆವಾಗ ಮನುಸ್ಮೃತಿ ಅಂತಕ್ಕಂಥ ಗ್ರಂಥ ಹೇಳಿದಂತ ಮಾತು. ಹೆಣ್ಮಕ್ಳು ಸ್ವಾತಂತ್ರ್ಯಕ್ಕೆ ಅರ್ಹರಲ್ಲ, ನಾಲ್ಕು ಗೋಡೆಯ ಮಧ್ಯೆನೇ ಇರ್ಬೇಕು ಅಂತಕ್ಕಂಥ ವಿಚಾರವನ್ನ ಹೇಳಿದ್ರು. ಆದರೆ ಕ್ರಮೇಣ ಅದನ್ನ ದೊಡ್ಡದಾಕಿ ಹೆಣ್ಮಕ್ಳು ಕೂಡ ಶಿಕ್ಷಣವನ್ನ ಪಡಿಬೋದು ಅಂತ ಹೇಳಿ ತೋರಿಸ್ಕೊಟ್ಟು ಆ ಹೆಣ್ಮಕ್ಳಿಗೂ ಕೂಡ ಒಂದ್ ಕಡೆ ಹೆಣ್ಮಕ್ಳನ್ನ ಕೂಡ ಹಾಕೊಂಡು ಎಲ್ಲಿ ಅಂತಂದ್ರೆ ಕಲ್ಕತ್ತಾ ಕೇಳಿದಿರಾ? ಆ ಏನು ಸ್ವಾಮಿ ವಿವೇಕಾನಂದರು ಜನಿಸಿದಂತಹ ಆ, ಸ್ಥಳ ಕಲ್ಕತ್ತಾ, ಒರಿಸ್ಸಾ ರಾಜ್ಯ ಇದೆ. ಆ ಒರಿಸ್ಸಾ ರಾಜ್ಯದಲ್ಲಿ ಬರ್ತಕ್ಕಂತಹ ಕಲ್ಕತ್ತಾ ಆ ಅಲ್ಲೊಂದು ಪ್ಲೇಸು. ಇವತ್ತು ನಾವು ಹಡಗು ನಿಲ್ತಕ್ಕಂತಹ ಸ್ಥಳಗಳು, ಬಂದರುಗಳಿದಾವೆ. ಅದ್ರಲ್ಲಿ ಕಲ್ಕತ್ತಾ ಕೂಡ ಒಂದು ಬಂದರು. ಆ ಕಲ್ಕತ್ತಾದಲ್ಲಿ ಒಂದು ಬ್ರಿಟಿಷರಿದ್ದಂತ ಕಾಲಘಟ್ಟದಲ್ಲಿ, ಬ್ರಿಟಿಷರು ಭಾರತದಲ್ಲಿ ಆಳ್ವಿಕೆ ಮಾಡ್ತಾ ಇದ್ದಂತ ಕಾಲಘಟ್ಟದಲ್ಲಿ ಒಂದು ಶಾಲೆಯನ್ನ ತೆರೆದು ಅಲ್ಲಿ ಹೆಣ್ಮಕ್ಳಿಗೆ ಶಿಕ್ಷಣವನ್ನು ಕೊಡ್ತಾ ಹೋಗ್ತಾರೆ. ಏನ್ ಶಿಕ್ಷಣ? ರಾಮಾಯಣ, ಮಹಾಭಾರತ, ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿದಂತಹ ಧೀರ ಪುರುಷರ ವಿಚಾರಗಳನ್ನ ಹೇಳುವಂಥದ್ದು, ಹಾಗೆ ಸ್ಫೂರ್ತಿಯುತವಾದಂತಹ ಮಾತುಗಳನ್ನ ಹೇಳುವಂಥದ್ದು. ಆ ರೀತಿಯಾಗಿ ಹೇಳ್ತಾ ಅವರಲ್ಲಿ ಸ್ಫೂರ್ತಿಯನ್ನು ತುಂಬುತ್ತಾ ಹೋಗ್ತಾರೆ ಈ ಸೋದರಿ ನಿವೇದಿತಾ ಅವರು. ಈ ರೀತಿ ಬೇರೆ ದೇಶದಿಂದ ಬಂದು ಭಾರತದಲ್ಲಿ ಇದ್ದಂತಹ ಜನರ ಏಳಿಗೆಗಾಗಿ ಶ್ರಮಿಸಿದಂತಹ ಒಬ್ಳು ಹೆಣ್ಮಗಳು ಅಂತಂದ್ರೆ ಅದು ಈ ಸೋದರಿ ನಿವೇದಿತಾ. ಅರ್ಥ ಆಯ್ತಾ? ಇದಿಷ್ಟು ಸೋದರಿ ನಿವೇದಿತಾ ಅವರ ಒಂದು ಸಣ್ಣ ಪರಿಚಯ.